ಸಂಬಂಧಪಟ್ಟಂತೆ ಈಗ ಸ್ನೇಹಮಯಿ ಕೃಷ್ಣ ಅವರ ನಿವಾಸದಲ್ಲೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ಸ್ನೇಹಮಯಿ ಕೃಷ್ಣ ಅವರ ಮನೆಯಲ್ಲಿ ಸಿಸಿಬಿ ಅಧಿಕಾರಿಗಳು ಹೋಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಮೈಸೂರಿನ ಗೌರಿಶಂಕರ ನಗರದಲ್ಲಿರುವಂತಹ ಸ್ನೇಹಮಯಿ ಕೃಷ್ಣ ಅವರ ನಿವಾಸ. ಬೆಂಗಳೂರಿನಿಂದ ಸಿಸಿಬಿ ಅಧಿಕಾರಿಗಳ ಒಂದು ಟೀಮ್ ಮೈಸೂರಿಗೆ ಹೋಗಿದೆ. ಮೈಸೂರಿನಲ್ಲಿ ಸ್ನೇಹಮಯಿ ಕೃಷ್ಣ ಅವರ ನಿವಾಸದಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈಗ ಅವರ ಪುತ್ರ ಕೂಡ ಈಗಾಗಲೇ ಬೆಂಗಳೂರಿನ ಸಿಸಿಬಿ ಕಚೇರಿಗೆ ಬಂದಿದ್ದಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ. ನಾವು ಪ್ರತಿನಿಧಿ ಕಿರಣ್ ಕೂಡ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ಕೂಡ ತಂದಿದ್ದಾರೆ. ತಮ್ಮ ಹತ್ರ ಇರುವಂತಹ ಡಾಕ್ಯುಮೆಂಟ್ಗಳು ಅದು ಯಾವುದು ಸಂಬಂಧಪಟ್ಟಿದ್ದು, ಈ ಒಂದು ಕೇಸ್ಗೆ ಏನು ಸಂಬಂಧಪಡುತ್ತೆ ಅದೆಲ್ಲವನ್ನೂ ಕೂಡ ತಂದಿದ್ದಾರೆ ಅನ್ನುವಂಥದ್ರ ಬಗ್ಗೆ ಇದ್ದಂಥ ಮಾಹಿತಿ. ಇನ್ನೊಂದು ಕಡೆ ಮೈಸೂರಿನ ದೃಶ್ಯಗಳನ್ನು ನೋಡ್ತಾ ಇದ್ರೆ ಮೈಸೂರು ಮೈಸೂರಿನಲ್ಲಿ ಗೌರಿಶಂಕರ ಲೇಔಟ್ನಲ್ಲಿರುವಂತಹ ಅವರ ಮನೆ ಏನಿದೆಯಲ್ಲ, ಸೊ ಅಲ್ಲಿ ಅಧಿಕಾರಿಗಳು ಕೂಡ ಈಗ ತೀವ್ರ ತಪಾಸಣೆಯನ್ನು ನಡೆಸ್ತಾ ಇದ್ದಾರೆ. ಸ್ನೇಹಮಯಿ ಕೃಷ್ಣ ಅವರು ಈ ಹಿಂದಿನಿಂದಲೂ ಕೂಡ ಹಲವಾರು ಆರೋಪಗಳನ್ನು ಮಾಡ್ತಾ ಬಂದಂಥವ್ರು, ಸಾಮಾಜಿಕ ಕಾರ್ಯಕರ್ತರಾಗಿ ಗುರುತಿಸಿಕೊಂಡಿರುವಂಥವ್ರು ಸ್ನೇಹಮಯಿ ಕೃಷ್ಣ ಅವರು. ಈಗ ಹೆಚ್ಚು ಒಂದು ಗಮನ ಸೆಳೆದಿದ್ದು ಅಂತ ಹೇಳಿದ್ರೆ ಯಾವಾಗ ಸಿ ಎಂ ಮತ್ತು ಅವರ ಪತ್ನಿಯ ವಿರುದ್ಧ ಮುಡಾ ಅಕ್ರಮ ಆಗಿದೆ ಅನ್ನುವಂಥದ್ರ ಬಗ್ಗೆ, ಮುಡಾ ಸೈಟನ್ನು ಅಕ್ರಮವಾಗಿ ಅವರು ಪಡ್ಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದು ಆರೋಪವನ್ನು ಏನು ಮಾಡಿದ್ರು. ಅಲ್ಲಿಂದ ಇದುವರೆಗೂ ಕೂಡ ಅವರು ಮುಡಾ ಬಗ್ಗೆ ಹೋರಾಟವನ್ನು ಮುಂದುವರಿಸ್ಕೊಂಡೇ ಬಂದಿದ್ದಾರೆ. ಯಾವಾಗ ಇದ್ರ ಬಗ್ಗೆ ಬಿ ರಿಪೋರ್ಟ್ ಆಯಿತು ಅವಾಗಲೂ ಕೂಡ ಅವರು ಅದನ್ನು ಚಾಲೆಂಜ್ ಮಾಡಿದ್ರು. ಇಲ್ಲ ಇಲ್ಲ ಬಿ ರಿಪೋರ್ಟ್ ಹಾಕಿರೋದು ಕೂಡ ಸರಿಯಿಲ್ಲ. ಎಲ್ಲಿನ ಮಟ್ಟಕ್ಕೆ ಇವರು ಆರೋಪ ಮಾಡಿದ್ರು ಅಂತ ಹೇಳಿದ್ರೆ ಸ್ವತಃ ಲೋಕಾಯುಕ್ತ ಅಧಿಕಾರಿಗಳೇ ಇದರಲ್ಲಿ ಶಾಮೀಲಾಗಿದ್ದಾರೆ, ಲಂಚ ತಗೊಂಡು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಅವರು ಆರೋಪಗಳನ್ನು ಮಾಡಿದ್ರು, ದೂರನ್ನ ಕೂಡ ದಾಖಲಿಸಿದ್ರು. ಇನ್ನು ಮುಂದುವರೆದು ನಿನ್ನೆ ಮಾಡಿದಂಥ ಅವರೊಂದು ಆರೋಪ ಅಂತ ಹೇಳಿದ್ರೆ ಡಿ ಬಿ ನಟೇಶ್ ಅವರ ಹೆಸರು ಈ ಎಲ್ಲಾ ಮೂಡಾ ಅಕ್ರಮಗಳಲ್ಲಿ ಏನು ಪ್ರಮುಖವಾಗಿ ಕೇಳಿ ಬಂದಿತ್ತು, ಸೊ ಅವರು ಬಡ್ತಿಗೋಸ್ಕರ ಲಂಚ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡಿ. ಹತ್ತಕ್ಕೂ ಹೆಚ್ಚು ಸಿ ಸಿ ಬಿ ಅಧಿಕಾರಿಗಳು ಈಗ ಮೈಸೂರಿನ ಕೃಷ್ಣ ಮನೆಯಲ್ಲಿ ಶೋಧ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಬೆಂಗಳೂರು ಸಿಸಿಬಿ ಅಧಿಕಾರಿಗಳ ಒಂದು ಟೀಮ್ ಮೈಸೂರಿಗೆ ಬಂದಿದೆ. ಸ್ನೇಹಮಯಿ ಕೃಷ್ಣ ಅವರ ಕೊಠಡಿಯಲ್ಲೂ ಕೂಡ ತಪಾಸಣೆಯನ್ನ ನಡೆಸ್ತಾ ಇದ್ದಾರೆ. ಇಬ್ಬರು ಮಹಿಳಾ ಸಿಬ್ಬಂದಿ ಇದ್ದಾರೆ. ಅವ್ರ ಜೊತೆಗೇನೆ ಇವತ್ತು ಆಗಮಿಸಿರುವಂತಹ ಸಿಸಿಬಿ ಟೀಮ್ ಮೈಸೂರಿಗೆ ಬಂದಿದೆ. ಮೈಸೂರಿನಲ್ಲಿ ಅವರ ನಿವಾಸದಲ್ಲಿ ಈಗ ಶೋಧ ಕಾರ್ಯ ನಡೀತಾ ಇದೆ. ಇತ್ತ ಬೆಂಗಳೂರಿನಲ್ಲಿ ಈಗಾಗಲೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಇದ್ದಂತಹ ಸ್ನೇಹಮಯಿ ಕೃಷ್ಣ ಅವರನ್ನ ವಶಕ್ಕೆ ಪಡೆದು ಸಿಸಿಬಿ ಅಧಿಕಾರಿಗಳು ಈಗ ಕಚೇರಿಗೆ ಕರ್ಕೊಂಡು ಹೋಗಿದ್ದಾರೆ. ಮತ್ತೊಂದು ಕಡೆ ಸ್ನೇಹಮಯಿ ಕೃಷ್ಣ ಅವರ ಪತ್ನಿ ವಿನೋದ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಿಸಿಬಿಯ ಟೀಮ್ ಅವರನ್ನು ಕೂಡ, ವಿನೋದ ಅವರನ್ನು ಕೂಡ ವಿಚಾರಣೆ ನಡೆಸ್ತಾ ಇದೆ. ದಾಖಲೆ ಪರಿಶೀಲನೆ ವೇಳೆ ವಿಡಿಯೋ ರೆಕಾರ್ಡಿಂಗ್ ಮತ್ತು ವಿಡಿಯೋ ಚಿತ್ರೀಕರಣವನ್ನ ಕೂಡ ವಿಡಿಯೋ ಚಿತ್ರೀಕರಣವನ್ನ ಮಾಡಿಕೊಳ್ಳಾಗ್ತಾ ಇದೆ ಸಿಸಿಬಿ ಅಧಿಕಾರಿಗಳು. ಯಾಕಂದ್ರೆ ಸಹಜ ಒಂದು ಪ್ರೋಸೆಸ್ ಇದು. ನಾವು ಪ್ರತಿನಿಧಿ ರಾಮ್ ಅವರ ನಿವಾಸದ ಬಳಿ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ರಾಮ್, ಈಗ ಸದ್ಯಕ್ಕೆ ಮೈಸೂರಿನಲ್ಲಿ ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ? ಈಗ ಮೈಸೂರಿನ ಮನೆಯಲ್ಲಿ ಅವರ ಪತ್ನಿ ಮಾತ್ರ ಇದ್ದಾರೆ. ಸೊ ಈಗ ಯಾವ ರೀತಿಯಾಗಿ ದಾಖಲೆಗಳ ಒಂದು ಪರಿಶೀಲನೆ ನಡೆಯುವಂಥದ್ದು ಅಥವಾ ಅವರನ್ನ ವಿಚಾರಣೆಗೆ ಒಳಪಡಿಸುವಂಥದ್ದು, ಸದ್ಯಕ್ಕೆ ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಈಗ ಅಲ್ಲಿ?
ರಮನ್, ಏನು ಮೈಸೂರಿನ ಗೌರಿಶಂಕರ ನಗರದ ನಿವಾಸದ ಏನು ಗೌ ಸ್ನೇಹಮಯಿ ಕೃಷ್ಣ ಅವರ ನಿವಾಸ ಇದೆ, ಅಲ್ಲಿಗೆ ಬೆಂಗಳೂರಿನ ಹತ್ತಕ್ಕೂ ಹೆಚ್ಚು ಸಿ ಸಿ ಬಿ ಪೊಲೀಸರು ಆಗಮಿಸಿದ್ದಾರೆ. ನಾನೀಗ ಆ ಗೌರಿಶಂಕರ ನಗರದ ನಿವಾಸದ ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇರುವಂಥದ್ದು ಏನು ಸ್ನೇಹಮಯಿ ಕೃಷ್ಣ ಅವರ ಕಚೇರಿ. ಈ ಒಂದು ಕಚೇರಿಯಲ್ಲೇ ಸ್ನೇಹಮಯಿ ಕೃಷ್ಣ ಅವರು ಕುಳಿತುಕೊಂಡು ಕೆಲಸವನ್ನ ಮಾಡ್ತಾ ಇದ್ರು.
ಏನು ಬೆಂಗಳೂರಿನಿಂದ ಹತ್ತಕ್ಕೂ ಹೆಚ್ಚು ಸಿಸಿಬಿ ಪೊಲೀಸರು ಬಂದರು. ಮೊದಲು ಅವರ ನಿವಾಸಕ್ಕೆ ಆಗಮಿಸಿದ್ರು. ನಿವಾಸಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಸ್ನೇಹಮಯಿ ಕೃಷ್ಣ ಅವರ ಪತ್ನಿ ವಿನೋದ ಅವರು ಮನೆಯಲ್ಲೇ ಇದ್ರು. ಸೊ ಮೊದಲು ಅವರನ್ನು ವಿಚಾರಿಸ್ತಾರೆ, ಸ್ನೇಹಮಯಿ ಕೃಷ್ಣ ಅವರು ಇದಾರಾ ಅಂತೇಳಿ. ಅವರಿಲ್ಲ, ಯಾಕಂದ್ರೆ ಇವತ್ತು ಬೆಂಗಳೂರಿನಲ್ಲಿ ಅವರು ನ್ಯಾಯಾಲಯದಲ್ಲಿ ಕಾರ್ಯಕಲಾಪ ಇದ್ದಿದ್ದರಿಂದಾಗಿ ಅವರು ನ್ಯಾಯಾಲಯಕ್ಕೆ ತೆರಳಿದ್ರು. ಹೀಗಾಗಿ ಈ ರೀತಿ ನಾವು ಸಿ ಸಿ ಬಿಯಿಂದ ಬಂದಿದ್ದೇವೆ ಅಂತೇಳಿ ಸರ್ಚ್ ವಾರೆಂಟನ್ನು ತೆಗೆದುಕೊಂಡು ಬಂದಿದ್ದೇವೆ ಅಂತೇಳಿ ಮನೆಯಲ್ಲಿ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈಗ ನೀವು ನೋಡ್ತಾ ಇರುವಂಥದ್ದು ಸ್ನೇಹಮಯಿ ಕೃಷ್ಣ ಅವರ ನಿವಾಸ. ಇದೇ ಒಂದು ನಿವಾಸಕ್ಕೆ ಸಿ ಸಿ ಬಿ ಪೊಲೀಸರು ಬಂದು ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. ಮತ್ತು ಪ್ರಮುಖವಾಗಿ ಮನೆಯಲ್ಲಿ ಏನೆಲ್ಲ ದಾಖಲೆಗಳು ಇಟ್ಟಿರಬಹುದು ಇವೆಲ್ಲವನ್ನು ಸಹ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಂತೇಳಿ. ಅಂದರೆ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಮುಡಾದ ಮಾಜಿ ಆಯುಕ್ತ ಏನು ನಟೇಶ್ ಇದ್ದಾರೆ, ನಟೇಶ್ ಅವರ ವಿರುದ್ಧ ಒಂದು ಗಂಭೀರವಾದಂಥ ಆರೋಪವನ್ನು ಮಾಡಿದರು. ಅವರು ಒಟ್ಟು ಎರಡು ಆರೋಪವನ್ನು ಮಾಡಿದರು. ಒಂದು, ಮುಡಾ ಪ್ರಕರಣದಲ್ಲಿ ಈಗಾಗಲೇ ಸಾಕಷ್ಟು ಸಾವಿರಾರು ಕೋಟಿಗಳ ಹಗರಣ ಇದೆ, ಅದರಲ್ಲಿ ಅವರು ಆರೋಪಿಯಾಗಿದ್ದರೂ ಸಹ ಅವರನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ, ವಶಕ್ಕೆ ಪಡ್ಕೊಂಡಿಲ್ಲ. ಯಾಕಂದರೆ ಮತ್ತೊಬ್ಬ ಮುಡಾದ ಮಾಜಿ ಆಯುಕ್ತ ದಿನೇಶ್ ಕುಮಾರನ್ನ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ನಟೇಶ್ಗೆ ಒಂದು ನ್ಯಾಯ ಮತ್ತು ದಿನೇಶ್ ಕುಮಾರ್ಗೆ ಒಂದು ನ್ಯಾಯ ಯಾಕೆ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಪ್ರಶ್ನೆಯನ್ನ ಮಾಡಿದರು. ಅಷ್ಟೇ ಅಲ್ಲ, ನಟೇಶ್ ಲೋಕಾಯುಕ್ತರಿಗೆ ಲಂಚವನ್ನು ನೀಡಿದ್ದಾರೆ ಅಂತೇಳಿ ಗಂಭೀರ ಆರೋಪವನ್ನು ಮಾಡಿದರು. ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಚೀಟಿ, ಕೈ ಬರದಲ್ಲಿದ್ದಂತಹ ದಾಖಲೆಯನ್ನು ಬಿಡುಗಡೆ ಮಾಡುವಂಥ ಕೆಲಸ ಮಾಡಿದರು. ಅದಕ್ಕೂ ಮುಂದುವರೆದು ಅದಾದ ನಂತರ ನಟೇಶ್ಗೆ ಒಂದು ಸರ್ಕಾರ ಮುಂಬಡ್ತಿಯನ್ನು ನೀಡಿತ್ತು. ಅಂದರೆ ಕೆ ಎ ಎಸ್ ಅಧಿಕಾರಿಯಾಗಿ ಮತ್ತೊಂದು ಶ್ರೇಣಿಗೆ ಅವರನ್ನು ಮುಂಬಡ್ತಿ ಮಾಡಿತ್ತು. ಅದಕ್ಕೂ ಸಹ ಸ್ನೇಹಮಯಿ ಕೃಷ್ಣ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಯಾಕಂದರೆ ಆರೋಪವನ್ನು ಹೊತ್ತಿದ್ದಂತಹ ಅಧಿಕಾರಿಗೆ ಈ ರೀತಿ ಮುಂಬಡ್ತಿಯನ್ನು ಸರ್ಕಾರ ನೀಡಿದೆ. ಅಷ್ಟೇ ಅಲ್ಲ, ಈ ಸರ್ಕಾರಕ್ಕೆ
ಒಂದು ನಿಮಿಷ ರಾಮ್, ಮಾತಾಡ್ತೀನಿ.